ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಕತೆ ಹಣೆಬರಹ ಅಂತ. ಒಂದಾನೊಂದು ಕಾಲದಲ್ಲಿ ಸುವರ್ಣಗಿರಿ ಎಂಬ ರಾಜ್ಯದಲ್ಲಿ ಚಂದ್ರಸೇನ ಎಂಬ ರಾಜ ಆಡಳಿತ ಮಾಡ್ತಾ ಇರ್ತಾನೆ. ಅವನು ದಾನ, ಧರ್ಮ, ಪೂಜೆ ಪುನಸ್ಕಾರಗಳಿಗೆ ಪ್ರಖ್ಯಾತನಾಗಿರ್ತಾನೆ. ನನ್ನ ರಾಜ್ಯದಲ್ಲಿ ಬಡವರೇ ಇರಬಾರ್ದು, ಎಲ್ಲರೂ ಸುಖಿ ಸೌಖ್ಯಗಳಿಂದ ಕೂಡಿರಬೇಕು ಎಂಬ ಭಾವನೆ ಹೊಂದಿ ತನ್ನ ಪ್ರಜೆಗಳನ್ನು ಮಕ್ಕಳಿಗಿಂತ ಹೆಚ್ಚಾಗಿ ಕಾಣ್ತಾ ಇರ್ತಾನೆ. ಆಗಾಗ ಸಂಜೆಯ ವೇಳೆ ಮಂತ್ರಿ ಸುಗುಣಾನಂದನೊಡನೆ ವಾಯುವಿಹಾರಕ್ಕೆ ಹೋಗ್ತಾ ಇರ್ತಾನೆ. ಒಂದಿನ ಹೀಗೆ ಹೋಗ್ತಿರುವಾಗ ಸಂಜೆ ಮುಗಿದು ಕತ್ತಲೆಯಾಗುತ್ತಾ ಬರುತ್ತೆ. ಮಂತ್ರಿಗಳೇ, ಬೇಗ ರಾಜಧಾನಿ ಸೇರೋಣ, ಕುದುರೆಯನ್ನು ವೇಗವಾಗಿ ಓಡಿಸಿ ಎಂದು ಸೂಚನೆ ಕೊಡ್ತಾನೆ. ಕೊಂಚ ದೂರ ಹೋಗುವುದರಲ್ಲಿ ರಾಜನು ಕುದುರೆಯನ್ನು ನಿಲ್ಲಿಸಿ, ಮಂತ್ರಿಗಳೇ, ಕತ್ತಲಾಗುತ್ತಾ ಬಂದರೂ ಕುಟೀರದ ಮುಂದೆ ತೋಟಕ್ಕೆ ಕೆಲಸ ಮಾಡುತ್ತಿರುವ ಈ ವಿಪ್ರ ಯಾರು? ತುಂಡು ಬಟ್ಟೆ ಉಟ್ಟು ಚಳಿಯನ್ನು ಲೆಕ್ಕಿಸದೆ ಆ ಮಹಾಪುರುಷ ಯಾರು ಎಂದು ಕೇಳ್ತಾನೆ. ಆಗ ಮಂತ್ರಿಗಳು, ಆತ ಶೇಷ ಶರ್ಮನೆಂಬ ಪ್ರಕಾಂಡ ಪಂಡಿತ, ಶ್ರಮಜೀವಿ ಎಂದರು. ನಮ್ಮ ರಾಜ್ಯದಲ್ಲಿ ಏಕೆ ಇಷ್ಟು ಕಷ್ಟಪಡಬೇಕು? ಅರಮನೆಗೆ ಕರೆಸಿ ಬೇಕಾದನ್ನು ಕೊಡಿ ಎಂದನು. ಕ್ಷಮಿಸಿ ಮಹಾರಾಜ, ಆತ ಮಹಾತ್ಮ ಗೌರವಿ, ಯಾರಿಂದಲೂ ಏನು ಬೇಡುವುದಿಲ್ಲ, ಯಾರ ಸಹವಾಸವನ್ನು ಬಯಸುವುದಿಲ್ಲ, ಕಾಯಕ ಮಾಡಿ ಹೆಂಡತಿ ಮಕ್ಕಳನ್ನು ಪೋಷಿಸುತ್ತಿದ್ದಾನೆ ಎಂದು ಉತ್ತರಿಸಿದನು ಮಂತ್ರಿ. ಸರಿ, ನಡೆಯಿರಿ, ಇದಕ್ಕೆ ನಾವು ಒಂದು ಉಪಾಯ ಮಾಡೋಣ ಎಂದು ಇಬ್ಬರು ಹೊರಟರು. ಮೂರನೆಯ ದಿನ ಶೇಷಶರ್ಮನ ತೋಟದಲ್ಲಿ ಒಂದು ಚೀಲ ಸಿಕ್ಕಿತ್ತು. ಅದರಲ್ಲಿ ತುಂಬಾ ಚಿನ್ನದ ನಾಣ್ಯಗಳಿದ್ದವು. ಕೂಡಲೇ ಆತ ಅದನ್ನು ಕೈಯಲ್ಲಿ ಹಿಡಿದು ರಾಜರ ದರ್ಬಾರಕ್ಕೆ ನಡೆದು, ಮಹಾಪ್ರಭುಗಳೇ, ನನ್ನ ತೋಟದಲ್ಲಿ ಚಿನ್ನದ ನಾಣ್ಯಗಳಿರುವ ಈ ಚೀಲ ಸಿಕ್ಕಿದೆ, ಯಾರದೋ ಏನೋ, ವಿಚಾರಣೆ ನಡೆಸಿ ಅವರಿಗೆ ತಲುಪಿಸಿ ಎಂದು ಹೇಳಿ ಹೊರಟು ಹೋದನು. ಆಗ ರಾಜನು, ಅದು ಯಾರದೇ ಆಗಿರಲಿ, ನಿಮ್ಮ ತೋಟದಲ್ಲಿ ಸಿಕ್ಕಿದೆ ಅಂದ್ರೆ ನೀವೇ ಅನುಭವಿಸಿ ಎಂದನು. ಆಗ ಶೇಷಶರ್ಮ, ಕ್ಷಮಿಸಿ ಮಹಾಪ್ರಭು, ನಿತ್ಯ ನನ್ನ ತೋಟಕ್ಕೆ ಅನೇಕ ಹಕ್ಕಿಗಳು ಬರುತ್ತವೆ, ನವಿಲು, ಜಿಂಕೆಗಳು, ಮೊಲಗಳು ಬರುತ್ತವೆ. ಅವು ನಮ್ಮದೆಂದರೆ ದ್ರೋಹವಾಗುವುದಿಲ್ಲವೇ? ಅನೇಕ ಮಂದಿ ದಾರಿ ಹೋಕರು ನಮ್ಮ ತೋಟದಲ್ಲಿ ಹಣ್ಣು ಹಂಪಲನ್ನು ತಿಂದು ಹೋಗುತ್ತಾರೆ, ಅವರು ನಮ್ಮವರಾಗುತ್ತಾರೆಯೇ? ಕ್ಷಮಿಸಿ, ಆ ಹಣ ಯಾರದೋ ಏನೋ, ಅವರಿಗೆ ಕೊಡಿ ಎಂದನು. ನಮ್ಮ ಹಣೆ ಬರಹದಲ್ಲಿ ಬರೆದಿರುವಷ್ಟು ನಮಗೆ ಸಿಕ್ಕಿದೆ, ನಾನು ಅದರಿಂದಲೇ ಸುಖವಾಗಿದ್ದೇನೆ ಎಂದು ವಂದಿಸಿ ಕುಟೀರಕ್ಕೆ ತೆರಳಿದನು. ಮಂತ್ರಿ, ಪ್ರಭು, ಹಣೆ ಬರಹ ಬದಲಾಯಿಸಲು ಬರೆದ ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ಎಂದನು. ಸ್ನೇಹಿತರೆ, ಈ ಕಥೆಯ ಸಾರಾಂಶ ಇಷ್ಟೇ. ವ್ಯಕ್ತಿಗಳು, ಜನರು ಬಡವರೇ ಆಗಿರ್ಬೋದು, ಶ್ರೀಮಂತರೇ ಆಗಿರ್ಬೋದು, ದೇವರು ಅವರಿಗೆ ಒಂದು ಪ್ರತಿಭೆ ಮತ್ತು ಒಂದು ಕಾಯಕ ಅನ್ನೋ ಒಂದು ಕೆಲಸನ ನೀಡಿರ್ತಾನೆ. ಅವರು ಅದರಲ್ಲಿಯೇ ತೃಪ್ತಿ ಹೊಂದಬೇಕು, ಇನ್ಯಾವುದಕ್ಕೂ ಆಸೆಯನ್ನು ಮಾಡಬಾರದು. ಮತ್ತು ದೇಶ ಆಳುವ ನಾಯಕರಾಗಿರ್ಬೋದು, ರಾಜ್ಯ ಆಳುವ ಮಂತ್ರಿಗಳಾಗಿರ್ಬೋದು, ಜನರಿಗೆ, ಪ್ರಜೆಗಳಿಗೆ ಯಾವುದು ಬಿಟ್ಟಿ ಭಾಗ್ಯಗಳನ್ನು ಕೊಡಬಾರದು. ಇನ್ನು ಜನರು ತಮ್ಮ ಮೇಲೆ ತಾವೇ ಅವಲಂಬನೆಯಾಗುವಂತಹ ಉದ್ಯೋಗ ಅವಕಾಶಗಳನ್ನಾಗಿರ್ಬೋದು, ಯೋಜನೆಗಳನ್ನಾಗಿರ್ಬೋದು ಸೃಷ್ಟಿ ಮಾಡಿ ದೇಶದ ಆರ್ಥಿಕ ಬೆಳವಣಿಗೆಗೆ ಒತ್ತು ನೀಡಬೇಕು ಎಂಬುದೇ ಈ ಒಂದು ಕಥೆಯ ಸಾರಾಂಶವಾಗಿದೆ. ಕತೆ ಇಷ್ಟ ಆದರೆ ಲೈಕ್ನ ಮಾಡಿ. ಇನ್ನೂ ಇಂಥ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ಧನ್ಯವಾದಗಳು.